ಸ್ನಾನ ಅದೆಲ್ಲ ಮುಗಿಸ್ಕೊಂಡು ಬಸವಣ್ಣನವರ ಮಹಾಮನೆ ಕಡೆಗೆ ಬಂದ ಯಾರು? ಕಳ್ಳ ಭದ್ರ. ಬಸವಣ್ಣನ ಮಹಾಮನೆ ಅಂದ್ರೆ ಸಾಮಾನ್ಯ ಅಲ್ಲ. 1,96,000 ಜಂಗಮರು ನಿತ್ಯವೂ ಕೂಡ ಪ್ರಸಾದ ಮಾಡ್ತಕ್ಕಂಥ ಮಹಾಮನೆ ಅದು. ಮಹಾಮನೆ ಬಾಗಿಲದೊಳಗ ಯಾರು ನಿಂತಿರ್ತಿದ್ರು? ಹಡಪದ ಅಪ್ಪಣ್ಣನವರು. ಬಾಗಿಲದೊಳಗ ಯಾಕೆ ನಿಂದಿರ್ತಿದ್ರು ಹಡಪದ ಅಪ್ಪಣ್ಣವರು ಅಂತಂದ್ರ, ಬಸವಣ್ಣ ಮ್ಯಾಲ ಒಂದು ಬೋರ್ಡ್ ಹಾಕಿದ್ದ. ಆ ಮಹಾಮನೆಯ ಮೇಲೆ ಒಂದು ಬೋರ್ಡು, ಭವಿಗಳಿಗೆ ಪ್ರವೇಶವಿಲ್ಲ. ಅಂದ್ರ ಯಾರ ಕೊರಳಗ ಲಿಂಗು ಅದ, ಲಿಂಗು ಇದ್ದವರು ಮಾತ್ರ ಬಸವಣ್ಣನ ಮನೆಯೊಳಗ ಪ್ರವೇಶ ಇತ್ತು. ಯಾರ ಕೊರಳಗ ಲಿಂಗ ಇರ್ತಿದ್ದಿಲ್ಲ ಅವ್ರ ಮನ್ಯಾಗ ಪ್ರವೇಶ, ಬಸವಣ್ಣನ ಮನ್ಯಾಗ ಪ್ರವೇಶ ಇರ್ತಿದ್ದಿಲ್ಲ. ಈಗೂ ಕೂಡ ನಮ್ಮ ಮಠಮಾನ್ಯದೊಳಗಂತ ಬೋರ್ಡ್ ಹಾಕ್ತಕ್ಕಂಥ ಪರಿಸ್ಥಿತಿ ಬಂದದ ಅಂತ ನಮಗನಿಸ್ತದ. ಯಾಕ ಮೊದಲು ಎಲ್ಲರೂ ಕೊಳ್ಳಾಗ ಲಿಂಗ ಹಾಕೊಳ್ತಿದ್ರಿ, ಹಾಕೋತಿದ್ರೇನಿಲ್ರಿ ಬಾ? ಈಗ ಯಾರ್ಯಾರ ಕೊಳ್ಳಾಗ ಲಿಂಗ ಅದಾವ ಕೈ ಎತ್ರಿ. ಯವ್ವ ಶರಣರು ಎಲ್ಲ ಕೂಡ ಎಣಸರು ಒಂದು 15-20 ಮಂದಿ, ಹೌದಲ್ರಿ ಬಾ? ಅದಕ್ಕೆ ಇಲ್ಲಿ ಅಪ್ಪವ್ರು ಬೋರ್ಡ್ ಹಾಕ್ಬೇಕು, ಲಿಂಗ ಇದ್ದವ್ರು ಮಾತ್ರ ಒಳಗೆ ಬರ್ರಿ ಅಂತ ಬೋರ್ಡ್ ಹಾಕ್ಬೇಕು ಅಂದ್ರೆ ಕರೆಕ್ಟ್ ಆಕೈತಿ. ಯಾರು ಬರುದೇ ಇಲ್ಲ. ನೀವು ಬೇಡ, ನಿಮ್ಮ ಲಿಂಗ ಬೇಡ, ನಿಮ್ಮ ಸಹವಾಸನ ಬೇಡ. ಈ ಕಾಲ ಬಂದು ಬಿಟ್ಟ ಅದ. ಹೆಸರು ಕೇಳ್ರಿ, ತಮ್ಮ ನೀ ಯಾರೋ? ಅಪ್ಪವ್ರನ್ನ ಲಿಂಗಾಯತ್ರಿ ಅಂತ. ನಾವು ಎಟ್ಟು ಬಾಯಿ ತೆಗಿತಾನ, ಇಟ್ಟು ಬಾಯಿ ತೆಗಿತಾನ, ಅಪ್ಪವ್ರನ್ನ ಲಿಂಗಾಯತ್ರಿ. ಮತ್ತೆ ಲಿಂಗ ಎಲ್ಲೈತೆ ತಮ್ಮ? ಹೇ ಕೇಳಬೇಡ್ರಿ ಅಪ್ಪ ಅವ್ರು. ಎಲ್ಲೈತಿ? ಮನ್ಯಾಗ ಐತಿ. ಮನ್ಯಾಗ ಎಲ್ಲೈತಿ? ಗೂಟಕ್ಕೈತಿ. ಅಲ್ಲಿಲ್ಲಲ್ಲೋ ಗಡಿಗ್ಯಾಗೈತಿ. ಅಲ್ಲೂ ಇಲ್ಲಲ್ಲೋ ಎಲ್ಲೈತಿ ಗೊತ್ತಿಲ್ರಿ ಅಪ್ಪ ಅವರು. ಇವತ್ತಿನ ಲಿಂಗಾಯತರ ಪರಿಸ್ಥಿತಿ. ಅಲ್ಲಿ ಬಂದ ಭದ್ರ ಹಡಪದಪ್ಪಣ್ಣವ್ರು ಯಾರ ಕೊಳ್ಳಾಗ ಲಿಂಗ ಐತಿ ಇಲ್ಲ ಅಂತ ತಿಳ್ಕೊಂಡು ಪರೀಕ್ಷೆ ಮಾಡ್ತಿದ್ರು, ಒಳಗೆ ಬಿಡ್ತಿದ್ರು. ಲಿಂಗ ಇದ್ದಿದ್ದಿಲ್ಲ ಅಂದ್ರೆ ಒಳಗೆ ಬಿಡ್ತಿದ್ದಿಲ್ಲ. ಇವ ಕಳ್ಳ ಭದ್ರ ವಿಚಾರ ಮಾಡ್ದ, ನಾನು ಲಿಂಗವಂತನೂ ಕೂಡ ಅಲ್ಲ, ನಾವೊಬ್ಬ ಭವಿಯದೀನಿ. ನೀಲಾಂಬಿಕೆ ತಾಯಿಯ ಕಿವಿಯಲ್ಲಿ ಇರ್ತಕ್ಕಂಥ ಆ ಓಲೆಗಳನ್ನ ಕದಿಬೇಕಾಗಿತ್ತು ಅಂತಂದ್ರ ಮೊದಲು ನಾ ಅವ್ರ ಮನ್ಯಾಗ ಹೋಗ್ಬೇಕು. ಮನ್ಯಾಗ ಹೋಗ್ಬೇಕಾಗಿತ್ತು ಅಂತಂದ್ರೆ ಕೊರಳಾಗ ಲಿಂಗ ಬೇಕು. ಹೆಂಗ್ ಮಾಡ್ಲಿ ಅಂತ ಅತ್ತ ಇತ್ತ ನೋಡ್ದ. ಹಾದ್ಯಾಗ ಒಂದು ಇಟ ಕಲ್ಲು ಬಿದ್ದಿತ್ತು. ಆ ಕಲ್ಲು ತಗೊಂಡ ಒಂದು ಕೆಂಪು ವಸ್ತ್ರಕ್ಕೆ ಹಿಂಗೆ ಬಿಗದ, ಅದೇ ತನ್ನ ಕೊಳ್ಳ ಕಟ್ಕೊಂಡು ಬಿಟ್ಟ. ಹಾದ್ಯಾಗ ಬಿದ್ದಿರ್ತಕ್ಕಂಥ ಒಂದು ಕಲ್ಲ ಕೆಂಪು ವಸ್ತ್ರದಾಗ ಕಟ್ಟಿ ತನ್ನ ಕೊಳ್ಳಾಗ ಕಟ್ಕೊಂಡ, ಸಾಲಿನೊಳಗ ನಿಂತ್ಕೊಂಡ. ಹಡಪದ ಅಪ್ಪಣ್ಣವರು ಲಿಂಗ ಐತೇನೋ ತಮ್ಮ ಅಂತ ಕೇಳ್ತಿದ್ರು, ಅವ್ರು ತೋರಿಸ್ತಿದ್ರು, ಒಳಗೆ ಬಿಡ್ತಿದ್ರು. ಇವನು ಹಿಂಗೆ ತೋರಿಸ್ದ, ಲಿಂಗನ ಇರ್ಬೇಕು ಅಂತ ತಿಳ್ಕೊಂಡು ನಡೆಯೋ ತಮ್ಮ ಒಳಗಂದ್ರು ಹಡಪದಪ್ಪಣ್ಣವರು.
ಬಸವಣ್ಣನ ಮಹಾಮನೆ ಅಂತಂದ್ರೆ ಏನು? ಗುರು ಲಿಂಗ ಜಂಗಮರಿಂದ ತುಂಬಿ ತುಳುಕ್ತಿತ್ತು ಬಸವಣ್ಣನ ಮಹಾಮನೆ. ಆನಂದವಾಗಿ ಪ್ರಸಾದ ಮಾಡ್ದ. ಮಧ್ಯಾಹ್ನದ ಪ್ರಸಾದ ಆತು. ಪ್ರಸಾದ ಆದ ನಂತರ ಎಲ್ಲಿ ಬಸವಣ್ಣನವರು ಕೋಣೆ ಎಲ್ಲಿ ಅದ, ಬಸವಣ್ಣವರು ಎಲ್ಲಿ ಇರ್ತಾರ ಏನು ಅಂತ ತಿಳ್ಕೊಂಡು ಎಲ್ಲ ಅಡ್ಡಾಡಿ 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 ತಿಳ್ಕೊಂಡ. ರಾತ್ರಿ ಪ್ರಸಾದನೂ ಕೂಡ ಅಲ್ಲೇ ಮಹಾಮನೆಯೊಳಗ ಮಾಡ್ದ, ಅಲ್ಲೇ ಮಲ್ಕೊಂಡ. ಯಾವಾಗ ರಾತ್ರಿ 12-1 ಗಂಟೆ ಆತೋ, ಎಲ್ಲರೂ ಮಲ್ಕೊಂಡು ಬಿಟ್ಟಿದ್ರು. ಕಳ್ಳ ಹೆಜ್ಜೆಯನ್ನು ಇಡ್ತಾ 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 ಅಂತೂ ಬಸವಣ್ಣನವರ ಅಂತಃಪುರಕ್ಕೆ ಬಂದ ಕಳ್ಳನಾಗಿರ್ತಕ್ಕಂಥ ಭದ್ರ. ಬಸವಣ್ಣನವರ ಆ ಶಯನ ಕೋಣೆ, ಮಲಗತಕ್ಕಂಥ ಕೋಣೆ ಹತ್ತಿರ ಬಂದು ನೋಡ್ತಾನ. ಸಣ್ಣ ದೀಪ ಉರಿತಾ ಇತ್ತು. ಮಂಚದ ಮೇಲೆ ಬಸವಣ್ಣನವರು, ಧರ್ಮಪತ್ನಿಯಾಗಿರ್ತಕ್ಕಂಥ ನೀಲಾಂಬಿಕೆ ತಾಯಿಯವರು ಮಲ್ಕೊಂಡಿರ್ತಕ್ಕಂಥ ಸಂದರ್ಭ. ಹತ್ತಿರ ಬಂದ ನೀಲಾಂಬಿಕೆಯ ಕಿವಿಯಲ್ಲಿ ಇರ್ತಕ್ಕಂಥ ಆ ಓಲೆಗಳು ಮಿರಿ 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 ಮಿಂಚಾಕತ್ತಿದ್ದು. ನೋಡ್ತಾನ ಕಳ್ಳ, ನನ್ನ ಹೆಂಡತಿ ಆಶಾ ಮಾಡೋದ್ರೊಳಗೆ ತಪ್ಪಿಲ್ಲ, ಯಾಕ ನಾನು ಇಲ್ಲಿ ತನಕ ಅನೇಕ ಆಭರಣಗಳನ್ನು ನೋಡಿನಿ, ಇಂಥ ಚಂದ ಆಭರಣನ ಎಂದು ನೋಡೇ ಇಲ್ಲ ಅಂತ ತಿಳ್ಕೊಂಡು ಹಗರ್ಕ ಒಂದು ಬಿಚ್ಕೊಂಡ, ಇನ್ನೂ ಒಂದು ಹಗರ್ಕ ಬಿಚ್ಕೊಂಡ. ಯಾವಾಗ ಕಿವಿಯಾಗಿರ್ತಕ್ಕಂಥ ಎರಡು ಆ ಬೆಂಡೋಲೆಗಳನ್ನ ಬಿಚ್ಕೊಂಡು ಬಂದಿದ್ರೆ ಮುಗ್ದ ಹೋತಿತ್ತು. ಆ ದೀಪದ ಬೆಳಕಿನೊಳಗ ಕೊಳ್ಳಾಗ ಹಾಕಿಕೊಂಡಿರ್ತಕ್ಕಂಥ ಮಾಂಗಲ್ಯ ಮಂಗಲ ಸೂತ್ರ ಮಿರಿ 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 ಮಿಂಚಾಕತ್ತಿತ್ತು. ಇದೊಂದು ಯಾಕೆ ಬಿಡ್ಬೇಕಂದ ಅವ ಕಳ್ಳ, ಇದೊಂದು ಕದ್ದ ಬಿಡ್ಬೇಕು ಅಂತ ತಿಳ್ಕೊಂಡು ಕೊಳ್ಳಾಗ ಕಟ್ಕೊಂಡಿರ್ತಕ್ಕಂಥ ಆ ತಾಳಿಯನ್ನ ಹಗರ್ಕ ಹಿಂಗ ಬಿಚ್ಕೊಳ್ಳಕತ್ತಿದ್ದ. ಎಚ್ಚರಾಗ್ಬಿಡ್ತು ನೋಡ್ರಿ. ಯಾರಿಗೆ? ನೀಲಮ್ಮಗ ಎಚ್ಚರಾಗ್ಬಿಡ್ತು. ಕಣ್ಣು ತೆರೆದು ನೋಡ್ತಾಳ, ಕಳ್ಳ ಅದನ, ಕಳ್ಳ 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 ಅಂತ ಜೋರಾಗಿ ಕೂಗಿ ಬಿಟ್ಲು. ಪಕ್ಕದಲ್ಲೇ ಮಲಗಿಕೊಂಡಿರ್ತಕ್ಕಂಥ ಬಸವಣ್ಣವರಿಗೆ ಎಚ್ಚರಾತು. ಎಲ್ಲದನ ನೀಲ ಕಳ್ಳ? ಹಿಂದ ನಾಲ್ಕು ಹೆಜ್ಜೆ ಹಿಂಗ ಹಿಂದ ಸರದು ಥರ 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 ಅಂತ ನಡ್ಕೊಂತ ನಿಂತಿದ್ದ. ಯಾಕ? ಯಾರ ಕೈಯಾಗ ಸಿಕ್ಕಾನ? ಕಲ್ಯಾಣದ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಬಸವಣ್ಣನವ್ರ ಕೈಯಾಗ ನೇರವಾಗಿ ಸಿಕ್ಕಾನ. ಇನ್ನು ಮುಗ್ದ ಹೋತು ನನ್ನ ಜೀವನ, ಇನ್ನು ಗಲ್ಲು ಶಿಕ್ಷೆ ವಿಧಿಸ್ತಾರ ಬಸವಣ್ಣವರು ಅಂತ ತಿಳ್ಕೊಂಡು ಹೆದರಿ ಗಡಗಡ ಅಂತ ನಡ್ಕೊಂತ ನಿಂತಾನ. ನೀಲ ಎಲ್ಲದನ ಕಳ್ಳ ಅಂತ ತಿಳ್ಕೊಂಡು ಕೇಳಿದ ತಕ್ಷಣ, ನೋಡ್ರಿ ಇಲ್ಲೇ ಅದನ್ನ ನೋಡ್ರಿ, ನಡಗಕತ್ತನ ನೋಡ್ರಿ ಅಂತ ತಿಳ್ಕೊಂಡು ಯಾವಾಗ ನೀಲಾಂಬಿಕೆ ಹೇಳಿದಳೋ, ಬಸವಣ್ಣನವರು ಆ ಕಳ್ಳನನ್ನ ನೋಡ್ತಾರ. ಹಣಿ ಮ್ಯಾಲ ವಿಭೂತಿ ಅದ, ಕೊರಳಾಗ ಲಿಂಗ ಅದ.
ಕೊಳ್ಳಾಗಿರ್ತಕ್ಕಂಥ ಲಿಂಗವನ್ನ ನೋಡಿರ್ತಕ್ಕಂಥ ಬಸವಣ್ಣವ್ರ ಅಂತಾರ, ಒಡನಿರ್ದ ಸತಿ ಎಂದು ನಂಬಿರ್ದೆನಯ್ಯ, ಕೈ ಹಿಡಿದ ಸಜ್ಜನೇ ಎಂದು ನೆಚ್ಚಿರ್ದೆನಯ್ಯ, ಅಯ್ಯೋ ಎನ್ನಯ್ಯನ ಕೈ ನೊಂದೀತು, ತೆಗೆದುಕೊಡು ಎಲ್ಲ ಚಾಂಡಾಲಗಿತ್ತಿ. ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದೊಡೆ ಕೂಡಲ ಸಂಗಮನಲ್ಲದೆ ಮತ್ತಾರು ಮರುಳೆ. ಏನು ನೀಲ, ನಿನ್ನ ನನ್ನ ಅರ್ಧಾಂಗಿ ಅಂತ ತಿಳ್ಕೊಂಡಿದ್ದೆ, ನನ್ನ ಧರ್ಮಪತ್ನಿ ಅಂತ ತಿಳ್ಕೊಂಡಿದ್ದೆ, ಆದ್ರ ನಾ ತಿಳ್ಕೊಂಡಿದ್ದು ಸುಳ್ಳು ಮಾಡದಿಯಲ್ಲ ನೀಲ ನೀನು. ನಮ್ಮ ಮನೆಗೆ ಬಂದಿರತಕ್ಕಂಥವನು ಕಳ್ಳ ಅಂತ ಅಪವಾದ ಕೊಟ್ಟಿದಿ. ಯಾರಿಗೆ? ಒಬ್ಬ ಜಂಗಮನಿಗೆ. ನೋಡು, ಆತನ ಹಣಿ ಮೇಲೆ ವಿಭೂತಿ ಅದ, ಕೊರಳಾಗ ಲಿಂಗು ಅದ. ಅಂಗದ ಮೇಲೆ ಲಿಂಗ ಇದ್ದವರನ್ನೆಲ್ಲ ಸಂಗಮನಾಥನೆಂಬ ಭಾವ ಬಸವಣ್ಣಂಗೆ. ಎಷ್ಟು ಮುಗ್ಧ ಬಸವಣ್ಣ, ಎಂತ ಭಕ್ತಿ ಬಸವಣ್ಣ ಅಂತಂದ್ರ, ಹಣಿ ಮ್ಯಾಲ ವಿಭೂತಿ, ಕೊರಳಾಗ ಲಿಂಗ ಇದ್ರೆ ಸಾಕು, ಅವ ಬೆಕ್ಕಾದವ ಇರ್ಲಿ, ಅವ ಸಾಕ್ಷಾತ್ ಕೂಡಲ ಸಂಗಮನಾಥ ಅಂತ ತಿಳ್ಕೊಳ್ತಿದ್ದ ಬಸವಣ್ಣ. ಯಾವಾಗ ತನ್ನ ಹೆಂಡತಿ ಅವನಿಗೆ ಕಳ್ಳ ಅಂತ ತಿಳ್ಕೊಂಡು ಕೈ ಮಾಡಿ ತೋರಿಸಿದಳು, ಕಳ್ಳನಿಗೆ ಬೈಲಿಲ್ಲ ಬಸವಣ್ಣವರು. ಯಾರಿಗೆ ಬೈದ್ರು? ತನ್ನ ಹೆಂಡತಿಗೆ ಬೈಯಕತ್ತಾರ. ಏನಂತ? ಒಡ ನಿರ್ದ ಸತಿ ಎಂದು ನಂಬಿರ್ದೆನಯ್ಯ, ಕೈ ಹಿಡಿದ ಸಜ್ಜನೇ ಎಂದು ನೆಚ್ಚಿರ್ದೆನಯ್ಯ, ಅಯ್ಯೋ ಎನ್ನಯ್ಯನ ಕೈ ನೊಂದೀತು, ನಿನ್ನ ನನ್ನ ಧರ್ಮಪತ್ನಿ ಸಹಧರ್ಮಿಣಿ ಅರ್ಧಾಂಗಿ ಅಂತ ನಂಬಿದ್ದೆ, ಆದ್ರೆ ಸುಳ್ಳಾತು. ಯಾರನ್ನು ನೀನು ಕಳ್ಳ ಅಂತ ತಿಳ್ಕೊಂಡು ಕರಿಯಕತ್ತಿದಿ, ಆತ ಕಳ್ಳ ಅಲ್ಲ, ಆತ ಕಳ್ಳ ಅಲ್ಲ. ಕಳ್ಳನ ಮನೆಗೊಬ್ಬ ಬಲುಗಳ್ಳ. ಕಳ್ಳರು ಅವ ಅಲ್ಲ, ನಾವು ಕಳ್ಳರು, ನಾವು ಕಳ್ಳರು. ಯಾಕ? ಯಾವುದೇ ಆಭರಣ ಆಗ್ಲಿ, ಸಿರಿ ಆಗ್ಲಿ, ಸಂಪತ್ತಾಗ್ಲಿ, ನಮಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೋಬೇಕು. ಅವಶ್ಯಕತೆಗಿಂತ ಹೆಚ್ಚಿಗೆ ನಾವು ಇಟ್ಕೊಂಡಿದ್ದೆ ಆದ್ರೆ ನಾವು ಕಳ್ಳರಾಗ್ತೀವಿ. ಅದಕ್ಕ ಕಳ್ಳ ಅವ ಅಲ್ಲ, ನಾವು ಕಳ್ಳರು. ಅದಕ್ಕ ಏನು ಬೇಡ್ತಾನ ಅದು ಕೊಟ್ಟು ಬಿಡು. ಯಾಕ? ಬಂದಿರತಕ್ಕಂಥವನು ಜಂಗಮ, ಆತ ಸಾಕ್ಷಾತ್ ಕೂಡಲ ಸಂಗಮ. ಅಲ್ರಿ, ಕೊಳ್ಳಾಗಿರ್ತಕ್ಕಂಥ ತಾಳಿ ಬಿಚ್ಕೊಳ್ಳಾಕತ್ತಿದ್ದ. ಅವ ಕಳ್ಳ ಇದ್ದಿದ್ದೇ ನಿಜ. ನೋಡ್ರಿ, ನನ್ನ ಕಿವಿಯಲ್ಲಿ ಇರ್ತಕ್ಕಂಥ ಓಲೆಗಳು ಆತನ ಕೈಯೊಳಗ ಅದಾವ ನೋಡ್ರಿ ಅಂತ ತಿಳ್ಕೊಂಡು ಹೆಂಡತಿ ಹೇಳಿದ್ರು ಕೂಡ ಕೇಳಲಿಲ್ಲ ಬಸವಣ್ಣ. ಏನು? ಕೊಳ್ಳಾಗಿರ್ತಕ್ಕಂಥ ತಾಳಿಯನ್ನು ಬಿಚ್ಕೊಳ್ಳಕತ್ತಿದ್ದ, ಕೊಟ್ಟು ಬಿಡು, ಆ ತಾಳಿನೂ ಕೂಡ ಮೊದಲು ಕೊಟ್ಟು ಬಿಡು. ಅಲ್ರಿ, ಅದು ನನ್ನ ಸೌಭಾಗ್ಯದ ಸಂಕೇತ. ತಾಳಿ ಹೆಂಗ ಕೊಡಾಕ ಬರ್ತದ? ನಾನಾ ಜೀವಂತ ಅದೀನಿ ಅಲ್ಲ, ಆ ತಾಳಿ ತಗೊಂಡು ಏನು ಮಾಡ್ತಿ ಅಂತಾರ ಬಸವಣ್ಣವ್ರು ನೋಡ್ರಿ.
ನಾನ ಜೀವಂತದೀನಿ ನಿನ್ನ ಕಣ್ಣೆದ್ರ, ತಾಳಿ ತಗೊಂಡು ಏನು ಮಾಡ್ತಿ? ಜಂಗಮ ಅಪೇಕ್ಷೆ ಮಾಡ್ಯಾನ ಅಂತಂದ್ರ ಸಾಕ್ಷಾತ್ ಸಂಗಮನಾಥ ಅಪೇಕ್ಷೆ ಮಾಡ್ದಂಗ ಕೊಟ್ಟು ಬಿಡು ಅಂತಾರ ಬಸವಣ್ಣವರು. ಯಾವಾಗ ಬಸವಣ್ಣನವರು ತನಗ್ ಬೈಯುವುದು ತನಗ್ ಬಡಿಯುವುದು ಬಿಟ್ಟು ತನ್ನ ಹೆಂಡತಿಗೆ ಬೈಯಾಕತ್ರೋ ಆವಾಗ ಕಳ್ಳನ ಮನಸ್ಸು ಪರಿವರ್ತನೆ ಆಗಿಬಿಡ್ತು. ಶಿವ ಶಿವ, ನಾ ಎಂಥವ್ರ ಮನೆಗೆ ಕಳ್ಳತನ ಮಾಡಕ ಬಂದೆ, ಭಕ್ತಿ ಭಾಂಡಾರಿ ಬಸವಣ್ಣನ ಮನೆಗೆ ನಾನು ಕಳ್ಳತನ ಮಾಡಕ್ ಬಂದೆ, ಥೂ ನನ್ನ ಜನ್ಮಕ್ಕೆ ಒಂದಿಟ್ಟು ಬೆಂಕಿ ಹಾಕ, ನಾನು ಈಗಿದ ಈ ಕ್ಷಣದಲ್ಲಿ ನಾನು ಸತ್ತು ಹೋಗಬಾರ್ದಾಗಿತ್ತೆ ಅಂತ ತಿಳ್ಕೊಂಡು ಓಡೋಡಿ ಬಂದು ಬಸವಣ್ಣನವರ ಎರಡು ಪಾದಗಳನ್ನು ಗಟ್ಟಿಯಾಗಿ ಹಿಡಿದು, ಯಪ್ಪ ಬಸವಣ್ಣ, ನಿನ್ನ ಹೆಂಡತಿಗೆ ಬೈಬೇಡಪ್ಪ, ನೀಲಮ್ಮ ತಾಯಿಗೆ ಬೈಬೇಡಪ್ಪ, ಅವಳು ಹೇಳಿದ್ದ ನಿಜ, ನಾ ಯಾವ ಜಂಗಮನೂ ಅಲ್ಲ ಸಂಗಮನಾಥನೂ ಅಲ್ಲ, ನಾನೊಬ್ಬ ಕಳ್ಳ ಇದ್ದಿದ್ದೇ ನಿಜ. ಲಿಂಗ ಇಲ್ಲದವರಿಗೆ ನಿನ್ನ ಮನೆಯೊಳಗ ಪ್ರವೇಶ ಇಲ್ಲ ಅಂತ ತಿಳ್ಕೊಂಡು ಹಾದಿಯಲ್ಲಿ ಬಿದ್ದಿರ್ತಕ್ಕಂಥ ಕಲ್ಲನ್ನ ಕೊರಳಾಗ ಕಟ್ಟಿಕೊಂಡು ಬಂದಿರತಕ್ಕಂಥ ಪಾಪಿ ನಾನು, ಸುಳ್ಳಾಡಿದ್ರ ನೋಡು ಅಂತ ತಿಳ್ಕೊಂಡು ಕಲ್ಲ ಹಿಂಗ ಬಿಚ್ಚಿ ಬಸವಣ್ಣನಿಗೆ ಹಿಂಗ ತೋರ್ಸಾಕ ಹೋದಾಗ ಏನಾಗಿತ್ತು ಅಂತಂದ್ರ ಆ ಕಲ್ಲು ಹೋಗಿ ಲಿಂಗ ಆಗಿತ್ತು. ಅರಬಿಯಲ್ಲಿ ಕಟ್ಟಿಕೊಂಡಿರ್ತಕ್ಕಂಥ ಆ ಕಲ್ಲನ್ನ ಬಿಚ್ಚಿ ನೋಡು ಇದು ಕಲ್ಲದ ಅಂತ ತಿಳ್ಕೊಂಡು ತೋರ್ಸಾಕ ಹೋದಾಗ ಕಲ್ಲೇನಾಗಿತ್ತು ತಂಗಿ? ಲಿಂಗವಾಗಿತ್ತು. ಯಾಕ ಬಸವಣ್ಣನವರ ದೃಷ್ಟಿ ಆ ಕಲ್ಲಿನ ಮ್ಯಾಲ ಬೀಳೋದೇ ತಡ ಕಲ್ಲ ಲಿಂಗವಾಗಿ ಪರಿವರ್ತನೆಯಾಗಿತ್ತು. ಯಾಕ? ಬಸವಣ್ಣ ಪಂಚಪರುಷದ ಬಸವಣ್ಣ, ಪಂಚಪರುಷಗಳನ್ನ ಪ್ರಾಪ್ತಿ ಮಾಡಿಕೊಂಡಿರ್ತಕ್ಕಂಥ ಬಸವಣ್ಣ ಮನಸ್ಸಿನೊಳಗ ಏನು ಸಂಕಲ್ಪ ಮಾಡ್ತಾನ ಅದು ಆಗಬೇಕು. ಯಾವಾಗ ಕಲ್ಲು ಹೋಗಿ ಲಿಂಗು ಆಗಿತ್ತು ಆವಾಗ ಬಸವಣ್ಣವರಂತಾರ, ಯಪ್ಪ ಎಂಥ ಮಹಾನುಭಾವಪ್ಪ ನೀನು, ಎಂಥ ಪುಣ್ಯಾತ್ಮಪ್ಪ ನೀನು, ಹಾದಿಯಲ್ಲಿ ಬಿದ್ದಿರ್ತಕ್ಕಂಥ ಒಂದು ಕಲ್ಲನ್ನ ಲಿಂಗ ಅಂತ ಕಟ್ಕೊಂಡು ಬಂದಿಯಲ್ಲಪ್ಪ, ನಿಜವಾಗಲೂ ಕೂಡ ನೀನು ಬಹಳ ದೊಡ್ಡವ, ನಿಜವಾಗಲೂ ಕೂಡ ನೀನು ಜಂಗಮ ಸ್ವರೂಪವೇ. ಎಷ್ಟೋ ಜನ ಕೊಳ್ಳಾಗಿರ್ತಕ್ಕಂಥ ಲಿಂಗುವನ್ನೇ ಕಲ್ಲ ಅಂತ ತಿಳ್ಕೊಂಡಿರುವಾಗ ನೀ ಕಲ್ಲನ್ನ ಲಿಂಗ ಅಂತ ತಿಳ್ಕೊಂಡಿಯಲ್ಲೋ, ನೀ ಧನ್ಯಪ್ಪ, ನೀ ಧನ್ಯ, ನೀ ದೊಡ್ಡವ. ಬಸವಣ್ಣವ್ರು ಹೇಳೋದು ಖರೆ ಅದ ಏನಿಲ್ರಿಪ್ಪ? ನಾವೆಷ್ಟೋ ಜನ ಹೆಂಗದೀವಿ?